ಇದೇ ಶನಿವಾರ ಮಗಳು ಇನ್ನೇನು ರಜಾ ಮುಗಿತಾ ಇದೆ, ಎಲ್ಲರೂ ಕರ್ಕೊಂಡು ಹೋಗು ಅಂದ್ಲು. ಸರಿ, ಎಲ್ಲೋಗೋದು ನೀನು ಹೇಳು ಅಂತ ಹೇಳಿದ್ರೆ ಬನ್ನೇರುಘಟ್ಟ ಝೂಗೆ ಹೋಗೋಣ ಅಂತ ಹೇಳಿದ್ಲು. ಸರಿ, ಅಲ್ಲಿ ಮೆಜೆಸ್ಟಿಕ್ಕಿಂದ ಬನ್ನೇರುಘಟ್ಟ ರೀಚ್ ಆದಮೇಲೆ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ದೊಡ್ಡ ಸಾಲು ತಗೊಂಡಾದ್ಮೇಲೆ ಮತ್ತೆ ನೋಡಿದ್ರೆ 300-400 ಜನ ಇರೋಂಥ ಇನ್ನೊಂದು ಸಾಲು. ಸರಿ, ಅಲ್ಲೂ ಇಲ್ಲೂ ನಿಂತ್ಕೊಂಡು ಹಾಗೆ ಒಂದು ಗಂಟೆ ಆದಮೇಲೆ ನಮ್ಮ ಸರ್ತಿ ಬಂತು. ಸರಿ, ಬಸ್ ಹತ್ತಿ ಕೂತ್ಕೊಂಡ್ರಿ. ನಮ್ಮ 3 ಜನ ಇದ್ದಕ್ಕೆ ಇಬ್ಬರಿಗೆ ಒಂದು ವಿಂಡೋ ಸೀಟ್ ಸಿಕ್ತು. ಹಾಗೆ ಒಳಗಡೆ ಹೊರಟ್ರೆ ತುಂತುರು ಮಳೆ ಬೇರೆ ಬೀಳ್ತಾ ಇತ್ತು. ಸೊ ಮೊದಲಿಗೆ ಸಸ್ಯಾಹಾರಿಗಳು, ಜಿಂಕೆ, ಕಾಡೆಮ್ಮೆ, ಕಾಡಿನ ದೈತ್ಯರು ಅಂತಲೇ ಕರೆಸಿರುವಂಥ ಆನೆಗಳನ್ನ ಇಡೀ ಕುಟುಂಬ ಸಮೇತವಾಗಿ ನೋಡಿದ್ವಿ. ಜೊತೆಗೊಂದು ಸಲಗ ಬೇರೆ ಗುರಾಯಿಸ್ಕೊಂಡು ಒಂದು ಕಡೆ ನಿಂತ್ಕೊಂಡಿತ್ತು. ಇವನ್ನ ಓಪನ್ ಫೀಲ್ಡಲ್ಲಿ ಹಿಂಗೆ ನೋಡೋದೇ ಒಂಥರ ಖುಷಿಯಾಗುತ್ತೆ. ಜೊತೆ ಮರಿ ಆನೆಗಳು ಅಮ್ಮ ಆನೆ ಜೊತೆಗೆ ನಿಂತ್ಕೊಂಡು ಇವ್ರು ಕೊಟ್ಟಿರುವಂಥ ಜೋಳ ಹುಲ್ಲು ಎಲ್ಲ ಮೇಯ್ಕೊಂಡು ನಿಂತಿದ್ವು. ನೋಡಿ ನೋಡಿ ಏನು ಕ್ಯೂಟಾಗಿ ಕಾಣಿಸ್ತಾ ಇದೆ ಮರಿ ಆನೆ. ಸೊ ಇದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದುವರೆದ ಮೇಲೆ ಅಲ್ಲೊಂದು ದೊಡ್ಡ ಕೆರೆ ಥರ ಇದೆ. ಕೆರೆಯಲ್ಲಿ ಈ ಆನೆಗಳು ಹೋಗಿ ಬರ್ತವೆ. ಜೊತೆಗೊಂದು ಒಂಟಿ ಸಲಗ ಥರ ಗಂಡನ ಗುರಾಯಿಸ್ಕೊಂಡು ನಿಂತಿತ್ತು ನಮ್ಮನ್ನ. ಏನು ಸಖತ್ತಾಗಿದೆ. ಮುಂದೆ ಕಂಡಿದ್ದೆ ರೋಡಲ್ಲಿ ಫ್ರೀಯಾಗಿ ಹೋಯ್ತಿದ್ದಂಥ ಈ ಕರಡಿ. ಚಿಕ್ಕ ವಯಸ್ಸಲ್ಲಿ ನೆನಪಾಗಿರ್ಬೇಕಲ್ವಾ? ಪ್ರತಿ ಪ್ರಾಣಿಗಳು ವಲಯ ದಾಟಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡ್ತಾರೆ. ಅಲ್ಲೊಂದು ಚಿರತೆ ನೋಡಿ ಏನು ಕೂತ್ಕೊಂಡು ದಿಂಬ ಅಲ್ಲಿ ಕೂತಿರೋ ಚಿರತೆನ ಹಿಂಗೆ ನೋಡ್ಕೊಂಡು ಹಿಂಗೆ ತಿರುಗರೆ ಬರೀ ಎರಡೇ ಎರಡು ಅಡಿ ಗ್ಯಾಪ್ ನಮಗೂ ಈ ಚಿರತೆಗಳಿಗೂ. ಹೆಚ್ಚು ಕಮ್ಮಿ 3 ಮಧ್ಯಮ ವಯಸ್ಸಿಂದ ಚಿರತೆಗಳು ನೋಡಿ ಹೆಂಗೆ ದಾಟೋಗ್ತಾ ಇದ್ದಾವೆ. ಸೊ ಮೂರನ್ನು ಜೊತೆ ಒಂದೇ ಕಡೆ ನೋಡಿದ್ವಿ. ನನ್ನ ಮಗಳಂತೂ ಫುಲ್ಲು ಖುಷಿ ಆಗ್ಬಿಟ್ಲು, ಅಪ್ಪ ಚಿರತೆ ಚಿರತೆ ಅಂತ. ಈ ಚಿರತೆಗಳನ್ನ ಈ ಥರ ಕಾಡಲ್ಲಿ ನೋಡೋದೇ ಒಂಥರ ಖುಷಿ. ಸೊ ಆ ಚಿರತೆ ಝೋನ್ನು ಮುಗಿಸ್ಕೊಂಡು ಮುಂದೆ ಬಂದಾಗೆ ಕಾಡಿನ ರಾಜ ಅಂತಲೇ ಕರೆಸ್ಕೊಳ್ಳುವಂಥ ಸಿಂಹ ಸಿಂಹಿಣಿ ಜೊತೆ ಕೂತ್ಕೊಂಡು ಏನೋ ತುಂಬ ಡೀಪಾಗಿ ನಮ್ಮನ್ನ ಯಾವ್ಯಾವ ಬೋನಲ್ಲಿ ಹಿಂಗೆ ಕೂತ್ಕೊಂಡು ಬಂದವೆ ಅನ್ನೋ ಥರ ನೋಡ್ತಾ ಇತ್ತು. ಜೊತೆಗೆ ಇಲ್ಲಿ ನೋಡಿ ಕಟ್ಟೆ ಮೇಲೆ ಗಂಭೀರವಾಗಿ ಕೂತ್ಕೊಂಡಿರೋವಂಥದ್ದನ್ನ. ಇವನ್ನೆಲ್ಲ ಬೋನಲ್ಲಿ ನೋಡೋಕ್ಕಿಂತ ಈ ಥರ ಓಪನ್ ಜಾಗದಲ್ಲಿ ನೋಡೋದೇ ಒಂಥರ. ಸೊ ಈ ಥರ ಹೊರಗಡೆ ಪ್ರಾಣಿಗಳನ್ನ ನೋಡೋದೇ ನಮ್ಮ ಈ ಬನ್ನೇರುಘಟ್ಟ ಸಫಾರಿಯ ವೈಶಿಷ್ಟ್ಯತೆ. ಸೊ ನೆಕ್ಸ್ಟ್ ಟೈಮ್ ನೀವು ಕೂಡ ಹೋದಾಗ ಭೇಟಿ ಮಾಡಿ. ಈಗ ಆಲ್ರೆಡಿ ಹೋಗಿದ್ದೆ, ಹೇಗಿತ್ತು ನಿಮ್ಮ ಅನುಭವ ಅನ್ನೋದನ್ನ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಇದೇ.
ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.